ನಮಗೆ ಚಿಲುಮೆ ಕೂಡ ಸಿಗ್ತದಂತೆ. ನಮ್ಮ ಚಾತುರ್ಮಾಸಲ್ಲಿ ನಮ್ಮ ಪರಮ ಲಕ್ಷ್ಯ ನಾವು ಕೊಟ್ಟದ್ದೇ ಸಂಸ್ಕಾರ ಕೊಡಲಿಕ್ಕೆ, ಜಾತಿಯನ್ನ ಬೆಳೆಸಲಿಕ್ಕೆ ಹೇಳಿಲ್ಲ. ಜಾತಿಯ ಸಂಘಟನೆ ಆಗಬೇಕು. ಜಾತಿಯ ಸಂಘದಲ್ಲಿ ಜಾತಿಯನ್ನು ಬೆಳೆಸುವುದಿಲ್ಲ ಅಂದ್ರೆ ಶಿಷ್ಯರು ಸಿಟ್ಟಾಗ್ತಾರೆ. ಆಯಾ ಜಾತಿಗಳು, ಅದು ಬ್ರಾಹ್ಮಣ ಸಮಾಜ ಇರ್ಬೋದು ಅಥವಾ ಇನ್ನಿತರ ಬಂಟ ಸಮಾಜ, ನಾಡರ್ ಸಮಾಜ, ದೇವರ ಸಮಾಜ, ಈಡಿಗರ ಸಮಾಜ, ಬಿಲ್ಲವ ಸಮಾಜ, ಎಲ್ಲ ಸಮಾಜಗಳು ಇಂತಹ ಸಂಘದೊಳಗೆ ಸಂಘಟಿತರಾಗಬೇಕು. ಆದರೆ ಹೊರಗಡೆ ಬಂದಾಗ ಫಂಡಮೆಂಟಲಿಸ್ಟ್ ಆಗಬಾರ್ದು, ಆರ್ಥೋಡಾಕ್ಸ್ ಆಗಬಾರ್ದು. ಅದು ಯೂನಿವರ್ಸಲ್ ಲಾ ಅಂತ ಹೇಳ್ತೇವೆ. ಕಾನೂನು ಇರ್ಬೋದು, ಧರ್ಮ ಇರ್ಬೋದು, ಎಲ್ಲ ಸಹೋದರತೆ ಅಂತೆ. Custom and usage converted as law ಅಂತ ಹೇಳ್ತೇವೆ. ಒಂದು ಕಾಲದಲ್ಲಿ ಅದು ಸಂಪ್ರದಾಯ ಆಗಿತ್ತು, ಇನ್ನೊಂದು ಕಾಲದಲ್ಲಿ ಅದು ರೂಢಿಗಳಾಯಿತು, ಮತ್ತೊಂದು ಕಾಲದಲ್ಲಿ ಅದೇ ಕಾನೂನಾಗಿ ಪರಿವರ್ತನೆ ಹೊಂದಿತ್ತು ಅಂತ ನಮ್ಮ ಯಾರು ವಿದ್ವಾಂಸರು ಹೇಳ್ತಾರೆ. ಕಾನೂನು ಏನಿರ್ತದೆ, ಎಲ್ಲ ಸಮಾನತೆಯ ಸಿದ್ಧಾಂತವನ್ನು ಇರ್ತಾರೆ. ವಕೀಲರು ಅನೇಕ ಇರ್ಬೋದು ಇಲ್ಲಿ. ಆರ್ಟಿಕಲ್ ಹದಿನಾಲ್ಕು ಇರ್ತದೆ, ಈಕ್ವಾಲಿಟಿ ಬಿಫೋರ್ ಲಾ. ಇಲ್ಲಿ ನಾವು ಬರ್ತೆ ಬರೀತೇವೆ ವಸುದೈವ ಕುಟುಂಬಕಂ, ಈ ವಸುದೆಯಲ್ಲಿರುವವರು ನಾವೆಲ್ಲರೂ ಸಹೋದರರು ಅಂತ ಬರಿತೇವೆ. ಇನ್ನು ಮಾಸ್ಟ್ನವರು, ಟೀಚರ್ನವರು ಮೇಲೆ ಈ ಕಡೆ ಬಂದ್ರೆ ಸಂವಿಧಾನದ ಹದಿನೈದನೇ ಕಾಲಮ್ ಇರ್ತದೆ, there is no discrimination on the basis of caste, race, religion and community. ಅದು ಹೆಂಗಸು ಗಂಡಸು, ಆ ಜಾತಿ ಈ ಜಾತಿ ಎಂಬ ವಿಚಾರದಲ್ಲಿ ಭೇದ ಭಾವವನ್ನು ಮಾಡಬೇಡ ಅಂತ ಹೇಳ್ತದೆ. ಯಾವುದು ನಮ್ಮ ಸಂವಿಧಾನ. ಹಾಗಿರುವಾಗ ಸಂವಿಧಾನ ಇರ್ಬೋದು, ಧರ್ಮ ಇರ್ಬೋದು, ಕಾನೂನು ಎಲ್ಲವೂ ಕೂಡ ಅದು ಪರಸ್ಪರ ಅನೂಚಾನವಾಗಿ ಅನ್ಯೋನ್ಯತೆಯಿಂದ ಸಹೋದರತೆಯನ್ನು ಮೇಳೈಸಿದೆ. ಯಾವುದು ಧರ್ಮ ಇರ್ಬೋದು, ಕಾನೂನು ಇರ್ಬೋದು. ಆದರೆ ನಾವು ಏನಾಗಿದೆ ಅಂದ್ರೆ ಈ ಆಡು ಕಚ್ಚಿದ ಹಾಗೆ ಸ್ವಲ್ಪ ಸ್ವಲ್ಪ ಕಚ್ಚಿಕೊಂಡು ನಮಗೆ ಬೇಕಾದಾಗ ಬಳಸ್ತೇವೆ, ಅದು ಕೂಡ ಅವರಿಗೆ ಒಳ್ಳೇದು, ತಪ್ಪಲ್ಲ. ಆ ಜಾತೀಯತೆಯನ್ನು ಅವರವರ ಮನೆಯೊಳಗೆ ಇಟ್ಟುಕೊಳ್ಳೋದು, ಪಾಲಿಸುವುದು, ಪಾಲಿಸಲೇಬೇಕು. ಚಾತುರ್ಮನ್ನ ಮಯಾಸಷ್ಟ ಗುಣಕರ್ಮ ವಿಭಾಗ ಅಂತ ಭಗವಂತ ಹೇಳಿದಾನೆ ಅಲ್ವಾ. ಜಾತಿಯನ್ನು ಬಿಡಬಾರದು, ವರ್ಣಸಂಕರ ಮಾಡಬಾರದು. ಭಗವದ್ಗೀತೆಯಲ್ಲಿ ಕೂಡ ಹೇಳಿದೆ, ಪೂರಕವಾದಂತಹ ಕಾರ್ಯಗಳನ್ನ ಕರ್ಮಗಳನ್ನ ನಡೆಸಿಕೊಂಡು ಬರಬೇಕು ಅಂತ ಕೃಷ್ಣ ಕೂಡ ಹೇಳ್ತಾನೆ. ಅಲ್ಲಿ ವರ್ಣಸಂಕರ ಆಗಬಾರದು ಅಂತ ಹೇಳ್ತಾನೆ. ಆ ಈ ಸಂಘಟನೆಗಳು ಬೆಳೆಸಿಕೊಂಡು ಅವರವರ ಜಾತಿಯನ್ನು ಬೆಳೆಸಿಕೊಂಡು ಹೊರಗೆ ಬರುವಾಗ ಜರ್ಮನಿಯ ಆಗಸ್ಟ್ ಕಾಮ್ಸ್ಟೆ ನಮ್ಮ ಯಾರು ಜ್ಞಾನಿಗಳು ಇರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಭಟ್ಕಳ, ಹೊನ್ನಾವರ, ಕುಮಟಾ ಈ ಭಾಗದಲ್ಲಿ ಸಾಮಾಜಿಕ ಸಂಘಟನೆಯನ್ನ ಆಧ್ಯಾತ್ಮದ ಚೌಕಟ್ಟಿನಲ್ಲಿ ನಡೆಸಿಕೊಂಡು ಬಂದಿದ್ದೇವೆ. ಅಲ್ಲಿ ನಮ್ಮ ಚಾತುರ್ಮಾಸಕ್ಕೆ ಪೂರ ಬಹಳಷ್ಟು ಸೇವೆ ಮಾಡಿದಂತ ಅಲ್ಲಿ ನಮ್ಮ ಕೃಷ್ಣ ನಾಯಕ್ ಇರ್ಬೋದು, ಹಸರಗಿರಿ ಪೃಥ್ವಿ ಕೃಷ್ಣ ನಾಯಕ್. ಆದ್ರೆ ಪೂರ್ಣ ಸಾತ್ವಿಕರಾದಾಗ ನೀವು ಕೆಲಸವನ್ನು ಬಿಡ್ತೀರಿ, ಅದನ್ನೇ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಇಪ್ಪತ್ನಾಲ್ಕು ಕ್ಯಾರೆಟ್ನಲ್ಲಿ ಬಂಗಾರದ ಕಂಟಿ ಮಾಡ್ಲಿಕ್ಕೆ ಆಗೋದು ಸ್ವಲ್ಪ ತಾಮ್ರ ಆಗಬೇಕು. ಹೌದು, ಹಂಗೆ ಬದುಕಿನಲ್ಲಿ ಸತ್ವಗುಣ, ರಜೋಗುಣ, ತಮೋಗುಣ ಅಂತ ಇರ್ತದೆ. ನೀವು ಭಗವಂತನ ಕಾಣಬೇಕು, ಭಗವತ್ ಸಾಕ್ಷಾತ್ಕಾರ ಆಗಬೇಕು ಅಂತ ನಿಮಗೆ ಮನಸ್ಸಾದ್ರೆ ರಜೋಗುಣ ತಮೋಗುಣ ಇದ್ರೆ ಅದಕ್ಕೆ ರಾತ್ರಿ ಹಗಲಿನ ಸಂಬಂಧ. ಪೂರ್ತಿ ಸತ್ವಗುಣದಲ್ಲೇ ಇರಬೇಕು. ಮೂರ್ತಿ ಪಟಕ್ಕಿಂತ ಹೆಚ್ಚು ನನ್ನಲ್ಲಿ ಮಾತಾಡತಕ್ಕಂಥ ಈ ಚೈತನ್ಯಶೀಲವಾದ ಆತ್ಮ ಇದ್ದಾನೆ, ಅವನೇ ಭಗವಂತ ಅಂತ ಅವನನ್ನು ಪೂರ್ತಿ ನೀವು ಸಾಕ್ಷಾತ್ಕರಿಸಿಕೊಂಡಾಗ ಆ ಫೋಟೋದಲ್ಲಿರುವಂಥ ಭಗವಂತ ಮಾತಾಡ್ತಾನೆ, ಮೂರ್ತಿಯಲ್ಲಿರುವಂಥ ಭಗವಂತ ಮಾತಾಡ್ತಾನೆ. ಇದೆಲ್ಲ ವೇದ ಸೂಕ್ಷ್ಮಗಳು, ಉಪನಿಷತ್ತಿನ ಸೂಕ್ಷ್ಮಗಳು, ಇದೆಲ್ಲವೂ ನಮಗೆ ಒಂದು ಜನ್ಮದಲ್ಲಿ ಗೊತ್ತಿದೆ. ಮತ್ತೆ ಅದಕ್ಕೆ ಹಿಂದೆ ಮುಂದೆ ಆಗ್ತಾ ಇದೆ. ಅದಕ್ಕೆ ಮತ್ತೆ ಮತ್ತೆ.
ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ. ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನು ನೋಡಿ ಹಾಗೂ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ಗಳನ್ನು ಮಾಡಿಕೊಡುತ್ತೇವೆ. ಆಕರ್ಷಕ ವಿನ್ಯಾಸ, ಉತ್ತಮ ಗುಣಮಟ್ಟ, ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್, ಡ್ರೆಸ್ಸಿಂಗ್ ಕಪಾಟ್, ಡ್ರಾವರ್ ಕಪಾಟ್, ತ್ರಿಬಲ್ ಕಪಾಟ್, ಡಬಲ್ ಕಪಾಟ್, ಡಿಡಿ ಕಪಾಟ್, ಫೈವ್ ಫೀಟ್ ಡ್ರೆಸ್ಸಿಂಗ್ ಕಪಾಟ್, ಆಫೀಸ್ ಕಪಾಟ್, ಟೇಬಲ್, ಸೋಫಾ, ರ್ಯಾಕ್, ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿಕೊಡುತ್ತೇವೆ. ಹದಿನೈದು ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ. ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ. ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ. ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ. ಹಾಗೂ ನಮ್ಮಲ್ಲಿ ಮರಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ. ಬೇಕಿದ್ದಲ್ಲಿ ಸಂಪರ್ಕ ಮಾಡಿ nine double four nine seven six two four five three ಅಥವಾ nine seven four zero double six seven double five four ಈ ನಂಬರಿಗೆ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ. ಇವೆಲ್ಲವೂ ಒಂದೇ ಶಾಪ್ನಲ್ಲಿ ಸಿಗುತ್ತೆ. ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ್ ಸ್ಟೀಲ್ ಫರ್ನಿಚರ್ಸ್ಗೆ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಿ nine double four nine seven six two four five three ಅಥವಾ ಗಜು ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಬಹುದು. ಅವರ phone number nine seven four zero double six seven double five four. ಇಂದೇ ಸಂಪರ್ಕಿಸಿ.